ಅವೆಲ್ಲರ ಜಾತ್ರೆಯಾಗ ಹುಡುಕ್ರಿ, ಸಿಗೋದಲ್ಲ ಅದು. ಅದು ಏನಿರೋದು ಲಿಂಗದೊಳಗೆ ಐತ್ರಿ ಅದು. 100-200 ರೂಪಾಯಿ ಕೊಟ್ಟು 3 ತಾಸು ಸಿನಿಮಾ ನೋಡೋಕೆ ಹೋಗ್ತೀರಿ, ಅದ್ರ ಬದಲು ಲಿಂಗ ಪೂಜೆ, ಲಿಂಗ ಸಾಧನೆ ಮಾಡಿರಿ.
ಹ್ಞೂ
ಯಾಕೆ ಆ ಟೈಮ್ ವೇಸ್ಟ್ ಮಾಡ್ತೀರಿ? ಇದು ಇದ್ರ ತುಂಬ ಬಂದು ನೆಕ್ಸ್ಟ್ ನನ್ನ ಆಜ್ಞಾ ಚಕ್ರದ ಮುಖಾಂತರ ನನ್ನ ದೇಹದೊಳಗೆ ಪ್ರವೇಶ ಮಾಡಕತ್ರಿ ಆ ಬೆಳಕು ರೀ.
ಹ್ಞೂ ಹ್ಞೂ
ಭಾಳ ಸಮಾಧಾನ ಕೊಡ್ತಿತ್ತು ರೀ ಅದು.
ಹ್ಞೂ ಹ್ಞೂ
ನಾನು ಏನೂ ಗೊತ್ತಿಲ್ಲ ಅಂತ ಲಿಂಗ ಪೂಜೆ ಮಾಡೋ ಮುಂದೆನ ಅಷ್ಟು ನನಗೊಂದು ಭಾಳ ಸಮಾಧಾನ ರೀ.
ಹ್ಞೂ ಹ್ಞೂ
ಎಲ್ಲೇ ಸಿಗ್ಲಾರ್ದು ಇಲ್ಲಿ ಸಿಗುತ್ತೆ ಅನ್ನೋದು ನನಗೆ ಅವಾಗ ಗೊತ್ತಾಗೈತೆ ರೀ.
ಹ್ಞೂ
ಜಗತ್ನಾಗ ಎಲ್ಲೂ ಸಿಗೋದಲ್ಲ ರೀ ಇದನ್ನು ಬಿಟ್ರೆ ಸಮಾಧಾನ ನೆಮ್ಮದಿ ಎಲ್ಲಿ ಸಿಗೋದಿಲ್ಲ.
ಹ್ಞೂ ಹಾಂ
ಈಗ ನಾನು ಹಿಂಗೆ ಲಿಂಗು ಹಿಂಗೆ ಹಿಡಿ ಮುಂದೆ ರೀ, ಹಿಂಗೆ ಏಕಚಿತ್ತದಿಂದ ನೋಡೋ ಮುಂದೆ ಮ್ಯಾಗಿಂದ ಒಂದು ಕಿರಣ ಅದು ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ ರೀ.
ಹ್ಞೂ
ನಾನು ಇಲ್ಲೇ ಹಿಂಗೆ ಎಳಿ ರೂಪದೊಳಗೆ ಲಿಂಗಕ್ಕೆ ಹಿಂಗೆ ಟಚ್ ಆಗಿ ಎಲ್ಲ ಕಡೆನೂ ಪರಿಸರಿಸ್ತಿತ್ತು ರೀ ಅದು, ಎಲ್ಲ ಕಡೆನೂ ಹರಡ್ತಿತ್ತು ರೀ.
ಹ್ಞೂ ಹ್ಞೂ
ಮುಕ್ತಿ ಮಾರ್ಗ ಹೊಂದಕ್ಕೆ ಇದು ಒಂದು ಸರಳ ದಾರಿ ಅಂತ ಗುರುಗಳ ಬಾಯಲ್ಲೇ ಕೇಳಿದ್ದೀನಿ ರೀ. ಇಷ್ಟು ಗದ್ದಲಾಗಿದ್ರು ಒಂದು 5 ನಿಮಿಷ ಆಗಿಂದ ಅದೆಲ್ಲ ಇದಾತ್ರಿ ಅದು. ಅಂದ್ರೆ ಇದ್ರೂ ಇಲ್ದಂಗೆ ಇದ್ದೀನಿ ರೀ. ಆಮೇಲೆ ಇದು ಮೈಯೆಲ್ಲ ಒಂಥರ ನಡಕ ರೀ ಸ್ಟಾರ್ಟಿಂಗ್ ರೀ, ಅದು ವೈಬ್ರೇಷನ್ ರೀ. ಆಮೇಲೆ ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣ ಒಮ್ಮೆ ಹಿಡಿದಿಲ್ಲ, ಅದಕ್ಕೆ ಏನಾರ ಆಗಿರ್ಬೋದು ರೀ. ಹೊಸ ಜಾಗ ಅಲ್ರಿ, ಗುರುಸ್ಥಾನ ರೀ.
ಹ್ಞೂ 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 ಹ್ಞೂ. ಈ ಹಿಂದೆ ನೀವು ಸಣ್ಣ ಪ್ರಮಾಣದ ಲಿಂಗ ಹಿಡ್ಕೊಂಡು ಶಿವಯೋಗ ಮಾಡಿದ್ರೇನ?
ಹೌದು ರೀ, ಭಾಳ ಸಣ್ಣದು ರೀ.
ಹಾಂ ಹಾಂ, ಅಡ್ಡಿಲ್ಲ. ಈಗ ಅದಕ್ಕೆ ಮತ್ತು ಈ ಲಿಂಗ ಹಿಡ್ಕೊಂಡಾಗ ಏನು ವ್ಯತ್ಯಾಸ ಅನ್ನಿಸ್ತು ನಿಮ್ಗೆ?
ಹ್ಞೂ ರೀ, ಹ್ಞೂ ರೀ. ಅದು ಭಾಳ ಚೇಂಜಸ್ ಆತು ರೀ. ಏನಪ್ಪ ಅಂದ್ರೆ ಇನ್ನೂ ಇದ್ರೊಳಗೆ ಹೋಗಬೇಕು ಅನ್ನೋ ಲೆಕ್ಕ ರೀ.
ಹ್ಞೂ
ಅಂದ್ರೆ ಬ್ಯಾಡ ಅನ್ನೋದು ಬರಲ್ಲೇ ಇಲ್ಲ ರೀ ಅದು ಆಗತ್ತೆ. ಇನ್ನೂ ಹೋಗ್ಬೇಕು ಇದ್ರೊಳಗೆ, ಹಂಗೆ ಹೋಗ್ಬೇಕು ಹೋಗ್ಬೇಕು ಅನ್ನೋದು ಒಂದು ಇದಾಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ.
ಕಂಪನ ಆಕಿತ್ತು ರೀ ಒಟ್ಟು ರೀ. ಹ್ಞೂ ರೀ.
ಈ ಇಷ್ಟಲಿಂಗ ತಗೊಂಡು ಶಿವಯೋಗ ಮಾಡ್ಬೇಕಂತ ಯಾಕೆ ಅನ್ನಿಸ್ತು ನಿಮಗೆ?
ಅಂದ್ರೆ ಮುಕ್ತಿ ಮಾರ್ಗ ಹೊಂದಕ್ಕೆ ಇದು ಒಂದು ಸರಳ ದಾರಿ ಅಂತ ಗುರುಗಳ ಬಾಯಲ್ಲೇ ಕೇಳಿದ್ದೀನಿ ರೀ.
ಹ್ಞೂ ಹ್ಞೂ
ಎಲ್ಲ ಬಂಧನದಿಂದ ಮುಕ್ತಿ ಹೊಂದ್ಬೇಕಾದ್ರೆ ಸರಳ ಮಾರ್ಗ ಅಂತಂದ್ರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಆ ದೇವ್ರಿಗೆ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗೋದಕ್ಕಿಂತ ರೀ
ಹ್ಞೂ
ಇಷ್ಟಲಿಂಗದಿಂದ ಆತ್ಮಲಿಂಗ ದರ್ಶನ ಮಾಡಿದ್ರೆ ಎಲ್ಲ ಮುಕ್ತಿಯಿಂದನ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ ಅಂತ ಕೇಳಿದ್ದೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅದ್ರ ಮೇಲೆ ಭಾಳ ಅಪೇಕ್ಷೆ ಜಾಸ್ತಿ ಆತು ರೀ.
ಹ್ಞೂ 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 ದಿನಕ್ಕೆ ಎಷ್ಟು ಹೊತ್ತು ಮಾಡ್ತೀರಿ ಶಿವಯೋಗ?
ಭಾಳ ಮಾಡಾಗಿಲ್ಲ ರೀ. ಇನ್ನು ಮ್ಯಾಗ ಇಲ್ಲಿ ಬಂದಿನಲ್ಲ, ಇನ್ನು ಮ್ಯಾಗ ಅದನ್ನು ಪೂರ್ತಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇದು ಮಾಡ್ತೀನಿ.
ಹ್ಞೂ ಹ್ಞೂ
20-25 ನಿಮಿಷ ಮಾಡ್ತೇನೆ ರೀ ದಿನ ರೀ.
ಹ್ಞೂ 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 ಹ್ಞೂ
ಅದು ಮೆಡಿಟೇಷನ್ ಒಂದು ಇರುತ್ತಲ್ಲ ರೀ, ಹಿರಣ್ಯ ಪೂಜೆ, ಲಿಂಗ ಪೂಜೆ, ಮೆಡಿಟೇಷನ್ ರೀ, ಎಲ್ಲ ಕೂಡ ಒಂದು ದೀಡ್.
ಹ್ಞೂ ಹಿರಣ್ಣ ಪೂಜೆ ಮಾಡ್ತೀರಿ ನೀವು?
ಹ್ಞೂ, ಹಿರಣ್ಯ ಅದನ್ ರೀ ಮನ್ಯಾಗ ಅಲ್ಲಿಗೆ ಐತ್ರಿ.
ಹಾಂ ಹಾಂ ಹಾಂ
ಒಂದು ದೀಡ್ 2 ತಾಸು ಆಗುತ್ತೆ ರೀ ಎಲ್ಲ ಸೇರಿ ಸರ್.
ಹಾಂ ಹಾಂ
ಇನ್ನೂ ನಮ್ಮ ಗುರುಗಳು ಹೇಳ್ತಾರೆ ರೀ, ಧ್ಯಾನಕ್ಕೆ ಟೈಮ್ ಭಾಳ ಹಾಕ್ರಿ, ಲಿಂಗಕ್ಕೆ ಹಾಕ್ರಿ, ಭಾಳ ಟೈಮ್ ಕೊಡಿರಿ ಅದು.
ಹಾಂ ಹ್ಞೂ ಹ್ಞೂ
ಈಗ 100-200 ರೂಪಾಯಿ ಕೊಟ್ಟು 3 ತಾಸು ಸಿನಿಮಾ ನೋಡೋಕೆ ಹೋಗ್ತೀರಿ, ಅದ್ರ ಬದಲು ಲಿಂಗ ಪೂಜೆ, ಲಿಂಗ ಸಾಧನೆ ಮಾಡಿರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ, ಈ ಥರ ಹೇಳ್ತಿರ್ತಾರೆ.
ಹ್ಞೂ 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 ಬರಾಬರ್.
ಪ್ರಯತ್ನ ಮಾಡ್ತೇನೆ ರೀ. ನನ್ನ ಹೆಸರು ರಾಚಪ್ಪ ಬಸಪ್ಪ ಶಿವಸಿಂಪಿಗೇರ್ ಅಂತಂದ್ರಿ.
ಊರು? ಹ್ಞೂ
ನಮ್ಮದು ಮೂಲತಃ ಗಜೇಂದ್ರಗಡ ರೀ, ಗಜೇಂದ್ರಗಡ ತಾಲೂಕು ರೀ.
ಹ್ಞೂ ಹ್ಞೂ ಹ್ಞೂ
ನಾನು ಧ್ಯಾನ ಲಿಂಗ ಪೂಜೆ ಮಾಡೋಕೈತೆ ಒಂದು 18 ವರ್ಷ ಆಗಿರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಜೀವನದೊಳಗೆ ಏಳು ಬೀಳು ಇದ್ದೇ ಅದಾವೆ ರೀ.
ಹ್ಞೂ
ಸರಿಯಾಗಿ ಒಂದು ಮಾರ್ಗ, ಒಂದು ಮಾರ್ಗದರ್ಶನ ಇದು ಆತಂದ್ರೆ ಎಲ್ಲ ಬರೋಬ್ಬರಿ ಆಗುತ್ತೆ.
ಹ್ಞೂ
ಈಗ ನಾನು ಹಿಂಗೆ ಲಿಂಗು ಹಿಂಗೆ ಹಿಡಿ ಮುಂದೆ ರೀ, ಹಿಂಗೆ ಏಕಚಿತ್ತದಿಂದ ನೋಡೋ ಮುಂದೆ ಮ್ಯಾಗಿಂದ ಒಂದು ಕಿರಣ ಅದು ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ ರೀ.
ಹ್ಞೂ
ನಾನು ಇಲ್ಲೇ ಹಿಂಗೆ ಎಳಿ ರೂಪದೊಳಗೆ ಲಿಂಗಕ್ಕೆ ಹಿಂಗೆ ಟಚ್ ಆಗಿ ಎಲ್ಲ ಕಡೆನೂ ಪಸರಿಸ್ತಿತ್ತು ರೀ, ಅದು ಎಲ್ಲ ಕಡೆನೂ ಹರಡ್ತಿತ್ತು ರೀ.
ಹ್ಞೂ ಹ್ಞೂ
ಇದು ಬ್ಲ್ಯಾಕ್ ಲಿಂಗು ಹೋಗಿ ವೈಟ್ ಲಿಂಗು ಆಗಿಬಿಡ್ತಿತ್ತು ರೀ ಅದು.
ಹ್ಞೂ
ನಮ್ಮ ಗುರುಗಳು ಕೇಳಿದಾಗ ಅವ್ರು ಹೇಳಿದ್ರು ರೀ, ಇದನ್ನ ಅಲ್ಲ ಅದ ಬೆಳಕ ನನ್ನ ದೇಹದೊಳಗೆ ಹೋಗಲಿ ಅಂತೇಳಿ ಸಂಕಲ್ಪ ಮಾಡ್ಕೊ ಅಂದ್ರಿ.
ಹ್ಞೂ
ಅದು ಇದು ಇದ್ರ ತುಂಬ ಬಂದು ನೆಕ್ಸ್ಟ್ ನನ್ನ ಆಜ್ಞಾ ಚಕ್ರದ ಮುಖಾಂತರ ನನ್ನ ದೇಹದೊಳಗೆ ಪ್ರವೇಶ ಮಾಡಕತ್ರಿ ಆ ಬೆಳಕು ರೀ.
ಹ್ಞೂ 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 ಹ್ಞೂ
ಭಾಳ ಸಮಾಧಾನ ಕೊಡ್ತಿತ್ತು ರೀ ಅದು. ನಾನು ಏನೂ ಗೊತ್ತಿಲ್ಲ ಅಂತ ಲಿಂಗ ಪೂಜೆ ಮಾಡೋ ಮುಂದೆನ ಅಷ್ಟು ನನಗೊಂದು ಭಾಳ ಸಮಾಧಾನ ರೀ.
ಹ್ಞೂ ಹ್ಞೂ
ಎಲ್ಲೇ ಸಿಗ್ಲಾರ್ದು ಇಲ್ಲಿ ಸಿಗುತ್ತೆ ಅನ್ನೋದು ನನಗೆ ಅವಾಗ ಗೊತ್ತಾಗೈತೆ ರೀ.
ಹ್ಞೂ
ಜಗತ್ನಾಗ ಎಲ್ಲೂ ಸಿಗೋದಲ್ಲ ರೀ, ಇದನ್ನು ಬಿಟ್ರೆ ಸಮಾಧಾನ ನೆಮ್ಮದಿ ಎಲ್ಲಿ ಸಿಗೋದಿಲ್ಲ ರೀ.
ಹ್ಞೂ ಹೌದು ಹೌದು ಹೌದು.
ನಾ ಹೇಳ್ತಿರ್ತೀನಿ ಯಾರಿಗಾರ ರೀ, ಅವೆಲ್ಲರ ಜಾತ್ರೆಯಾಗ ಹುಡುಕ್ರಿ ಸಿಗೋದಲ್ಲ ಅದು.
ಹ್ಞೂ
ಅದು ಏನಿರೋದು ಲಿಂಗದೊಳಗೆ ಐತ್ರಿ ಅದು.
<laughs> ಹಾಂ ಹಾಂ ಹಾಂ
ಅದು ನನಗೇನೋ ಒಂದು ತಿಳುವಳಿಕಿಲ್ದಾಗನ ಸಾಧನೆ ಮಾಡ್ಕೊಂತ ಬಂದೇನಿ ರೀ.
ಹ್ಞೂ
ಗುರುಗಳು ಹೇಳ್ಕೊಂಡು ಬಂದಾರ, ಇಷ್ಟು ಮಟ್ಟಿಗೆ ಇದಾಗೈತೆ ರೀ. ಆಮೇಲೆ ಇದು ಲಿಂಗು ಧರಿಸಿದಾಗ ನನ್ನ ಪ್ರಭಾವಳಿ 3 ಪಟ್ಟು ಹೆಚ್ಚಾಗಿತ್ತು ರೀ. ಇದನ್ನು ತೆಗೆದಿಟ್ಟಾಗ ನಾರ್ಮಲ್ ಇತ್ತು ರೀ.
ಹಾಂ
ಪ್ರತಿಯೊಬ್ಬರಿಗೆ ಆ ಟೈಪ್ ಇರುತ್ತೆ ಅಷ್ಟೇ ಇತ್ತು ರೀ.
ಹ್ಞೂ ಹ್ಞೂ
ಅಂದರೆ ಈ ಲಿಂಗದಿಂದ ನನಗೆ ಪ್ರಭಾವಳಿ 3 ಪಟ್ಟು ಹೆಚ್ಚಿಗೆ ಆಯ್ತಂದ್ರೆ ಈ ಲಿಂಗು ನನ್ನ ರಕ್ಷಣೆ ಮಾಡಕತ್ತೈತೆ ಅಂದ್ರೆ ನನಗೊಂದು ಭಯಂಕರ ರೋಮಾಂಚನ ಆತು ರೀ.
ಹ್ಞೂ ಹ್ಞೂ ಹ್ಞೂ
ದೇಹದೊಳಗಿದ್ರೆ ಈ ಥರ ಆಗುತ್ತಾ ಅನ್ನೋದು ರೀ.
ಹ್ಞೂ ಅಡ್ಡಿಲ್ಲ, ಸದಾಕಾಲ ಸಕಾರಾತ್ಮಕ ಶಕ್ತಿ ಕೊಡ್ತೈತೆ ನಿಮಗೆ.
ಹ್ಞೂ ರೀ, ಕೊಡತ್ತೆ ಕೊಡತ್ತೆ ರೀ.
ಹ್ಞೂ ಸರಿ ಸರಿ.